Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಇವತ್ತು ರೈತರು, ಜಿಲ್ಲೆಯ ರೈತರು ಕಂಗಾಲಾಗಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಜಿಲ್ಲೆಗೆ ಬಂದು ರೈತರ ಹೊಲಗದ್ದೆಗಳಿಗೆ ಭೇಟಿ ಕೊಟ್ಟಿಲ್ಲ. ಉಸ್ತುವಾರಿ ಮಂತ್ರಿಗಳು ಕೂಡ ಮಳೆ ಬಂದು ನಿಂತು ಹೋದ್ಮೇಲೆ 15 ದಿವಸ ನಂತರ ಬಂದು ಬರೀ ಅಧಿಕಾರಿಗಳ ಜೊತೆಯಲ್ಲಿ ಬಂದು ರೈತರ ಹೊಲಗದ್ದೆಗಳಲ್ಲಿ ಫೋಟೋ ಶೂಟ್ ಅನ್ನು ತಗೊಂಡು ಹೋಗಿದ್ದಾರೆ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪದೇ ಪದೇ ರೈತರಿಗೆ ಸುಳ್ಳು ಭರವಸೆಗಳನ್ನು ಕೊಟ್ಟುತ್ತಾ ಮೋಸವನ್ನ ಮಾಡುತ್ತಾ ಇವತ್ತು ರೈತರಿಗೆ ಮೋಸ ಮಾಡಿದ್ದಾರೆ. ಹೀಗಾಗಿ ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ರಾಜ್ಯ ಕಾರ್ಯದರ್ಶಿಗಳಾದಂಥ ಶೈಲೇಂದ್ರ ಅವರ ನೇತೃತ್ವದಲ್ಲಿ, ಎಲ್ಲಾ ಮಂಡಲದ ಅಧ್ಯಕ್ಷರು ಮುಖಂಡರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡು ಈ ಸುಳ್ಳು ಭರವಸೆಗಳಿಗೆ ಧಿಕ್ಕರಿಸಿ ರೈತರಿಗೆ ಪರಿಹಾರವನ್ನು ಕೊಡಿಸಬೇಕನ್ನುವಂಥ ನ್ಯಾಯಯುತ ಹೋರಾಟವನ್ನು ಇವತ್ತು ಧರಣಿಯನ್ನು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹೀಗಾಗಿ ಈಗಾದರೂ ಜಿಲ್ಲೆಯ ಸಚಿವರಿಗೆ ನಾಚಿಕೆ ಬರಬೇಕು. ಕನಿಷ್ಠ ರೈತರಿಗೆ ತಕ್ಷಣವಾಗಿ ಎಲ್ಲ ರೈತರ ಖಾತೆಗಳಿಗೆ ಹಣಗಳನ್ನು ಬಿಡುಗಡೆ ಮಾಡಬೇಕು ಮತ್ತು ಕಬ್ಬು ಬೆಳೆಗಾರರಿಗೆ 3100 ರೂಪಾಯಿ ಸ್ವತಃ ರೈತರು ಕೇಳಿದರೆ 3100 ರೂಪಾಯಿ ಪ್ರತಿ ಟನ್ನಿಗೆ ರೈತರ ಖಾತೆಗೆ ಕೊಡಿಸುವಂತ ಪ್ರಯತ್ನವನ್ನು ಮಾಡಬೇಕನ್ನುವಂಥದ್ದನ್ನು ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳ್ತೀನಿ.
ಸರ್, ರೈತರು ಸಾಯ್ತಾ ಇದಾರೆ ಇಲ್ಲಿ ನೋಡ್ರಿ. ಅವ್ರು ಬರೀ ಕುರ್ಚಿ ಕದನದಲ್ಲಿ ಬಿಜಿ ಆಗಿದ್ದಾರೆ. ಡಿನ್ನರ್ ಪಾರ್ಟಿ ಮಾಡ್ದ, ಅದು ಮಾಡ್ದ, ಇದು ಮಾಡ್ದ.
ಕಾಂಗ್ರೆಸ್ಸಿನ ಇತಿಹಾಸ ಕೇವಲ ಅಧಿಕಾರ, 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 ಕುರ್ಚಿ, ಕುರ್ಚಿ, ಕುರ್ಚಿ ಮಾತ್ರ. ಹೀಗಾಗಿ ಅವರಿಂದ ನಿರೀಕ್ಷೆ ಮಾಡುವಂಥದ್ದು ನಮ್ಮ ಮೂರ್ಖತನ. ಇಂತಹ ಮೂರ್ಖರ ಸರ್ಕಾರಕ್ಕೆ ನಾವಿವತ್ತು ಎಲ್ಲರೂ ಮೋಸ ಹೋಗಿದ್ದೀವಿ. ಮುಂದಿನ ದಿನಗಳಲ್ಲಿ ರೈತರು, ರೈತಾಪಿ ವರ್ಗದ ಕೂಲಿ ಕಾರ್ಮಿಕರು, ಎಲ್ಲಾ ಜನರಿಗೂ ಅದು ಬೇಸತ್ತಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಸರಿಯಾದ ಪಾಠವನ್ನು ಕಲಿಸ್ತಾರೆ.
ಡಿನ್ನರ್ ಪಾರ್ಟಿ ಮಾಡಿ ಸರ್, ಎಲ್ಲಾ ಕಾರ್ಯಕ್ರಮ ರದ್ದು ಮಾಡ್ಕೊಂಡ್ರೆ ಸಿಎಂ. ಇದಕ್ಕೆ ಜನರು ಡೆವಲಪ್ಮೆಂಟ್ ಇಲ್ಲ, ಜನರ ಸಮಸ್ಯೆ ಸ್ಪಂದನೆ ಇಲ್ಲ.
ಅದೇ ಮುಖ್ಯಮಂತ್ರಿಗಳಿಗಾಗಲಿ,
ಬೇಕಿತ್ತು ಸರ್ ಡಿನ್ನರ್ ಪಾರ್ಟಿ ಎಲ್ಲ ಸರ್.
ಉಪಮುಖ್ಯಮಂತ್ರಿಗಳಿಗಾಗಲಿ, ಅವರ ಸಚಿವರುಗಳಾಗಲಿ, ಆ ಪಕ್ಷದ ಶಾಸಕರುಗಳಾಗಲಿ ಒಂದು ಕಿಂಚಿತ್ತು ರಾಜ್ಯದ ಅಭಿವೃದ್ಧಿಗಾಗಲಿ ಅಥವಾ 6.5 ಕೋಟಿ ಜನರ ಒಂದಿಷ್ಟು ಅವರಿಗೆ ಚಿಂತೆ ಇಲ್ಲ, ಕಳಕಳಿ ಇಲ್ಲ. ಹೀಗಾಗಿ ಅವರು ಅವರ ಮನ ಬಂದಂತೆ ಇವತ್ತು ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವೆಲ್ಲರೂ ಖಂಡಿಸ್ತೀವಿ.
ಈಶ್ವರ್ ಖಂಡ್ರೆ ಕುರ್ಚಿ ಅಳಗಡದು ಸರ್, ನೀವು ಹೇಳ್ತಾ ಇದ್ದೀರಿ.
ಎಲ್ಲರ ಕುರ್ಚಿ ಒಳಗೆಡ್ಲತ್ತದ ಇವತ್ತು.
ಹೋಗ್ಬಾರ್ದು.
ಈಶ್ವರ ಖಂಡ್ರೆ ಎಲ್ಲರದು ಕುರ್ಚಿ ಒಳಗೆಡ್ಲತ್ತದ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.